ನಮಸ್ಕಾರ friends, welcome to Unique Educare Academy. ಇದು VAO ಮತ್ತು PDO special video ಆಗಿರ್ತದೆ. ಈ ವಿಡಿಯೋದಲ್ಲಿ ಸಂವಿಧಾನದ ಪ್ರಶ್ನೋತ್ತರಗಳನ್ನು ಚರ್ಚಿಸಲಿದ್ದೇವೆ. ಇದರಲ್ಲಿ KS, PDO, SD, FD, PSI ನಲ್ಲಿ ಕೇಳಿರತಕ್ಕಂಥ ಹಿಂದಿನ ಪ್ರಶ್ನೋತ್ತರಗಳನ್ನು, ಅಂದರೆ ಭಾರತದ ಸಂವಿಧಾನದ ಪ್ರಸ್ತಾವನೆಯ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಭಾರತದ ಸಂವಿಧಾನದ ಪ್ರಸ್ತಾವನೆಯ ಪ್ರಶ್ನೋತ್ತರಗಳು. ಇದರಲ್ಲಿ ಒಂದನೇ ಪ್ರಶ್ನೆ, ಭಾರತೀಯ ಸಂವಿಧಾನ ಪ್ರಾರಂಭವಾಗುವುದು. ಈ ಪ್ರಶ್ನೆ, ಭಾರತೀಯ ಸಂವಿಧಾನ ಪ್ರಾರಂಭವಾಗುವುದು ಯಾವ ವಾಕ್ಯದಿಂದ? ಇದಕ್ಕೆ ಉತ್ತರ, ನಾವು ಭಾರತೀಯರು ಎಂದು. ನಾವು ಭಾರತೀಯರು ಎಂದು ಸಂವಿಧಾನದ ಪ್ರಸ್ತಾವನೆ ಪ್ರಾರಂಭವಾಗುತ್ತದೆ. ಸೊ ಈ ಪ್ರಶ್ನೆಯನ್ನ SDA 1998ರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿದೆ. ಈಗ ಎರಡನೇ ಪ್ರಶ್ನೆ, ಭಾರತೀಯ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಈ ವಾಕ್ಯವು ಕಾಣಿಸಿಕೊಳ್ಳುತ್ತದೆ. ಇಲ್ಲಿ ನಾಲ್ಕು ಆಪ್ಷನ್ ಇರ್ತವೆ, ಅದರಲ್ಲಿ ಬೇರೆ ಬೇರೆ ತರಹದ, ಅದರಲ್ಲಿ ಯಾವ ವಾಕ್ಯವು ಪ್ರಸ್ತಾವನೆಯಲ್ಲಿ ಇದೆ ಎಂಬುದನ್ನು ನಾವು ನೋಡಬೇಕಾಗಿರ್ತದೆ. ಇದಕ್ಕೆ ಉತ್ತರ, ಸಾರ್ವಭೌಮ, ಸಮಾಜವಾದ, ಜಾತ್ಯತೀತ ಮತ್ತು ಪ್ರಜಾಸತ್ತಾತ್ಮಕ ಗಣರಾಜ್ಯ ಎಂಬುದು ಸಂವಿಧಾನದ ಪ್ರಸ್ತಾವನೆಯಲ್ಲಿ ಈ ವಾಕ್ಯ ಕಾಣುತ್ತದೆ. ಸೊ ಆದ್ದರಿಂದ ಈ ಪ್ರಶ್ನೆಯನ್ನು SDA 2008 ಮತ್ತು ಪುನಃ SDA 2011ರಲ್ಲಿ ಮತ್ತು ESI ಅಂದರೆ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ 2013ನೇ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿದೆ. ಈಗ ಮೂರನೇ ಪ್ರಶ್ನೆ, ಸಮಾಜವಾದ, ಜಾತ್ಯತೀತ ಎಂಬ ವಾಕ್ಯಗಳನ್ನು ಸೇರಿಸಿದ ತಿದ್ದುಪಡಿ ಯಾವುದು? ಸಮಾಜವಾದ, ಜಾತ್ಯತೀತ ಎರಡು ಪದವನ್ನು ನಾವು ಚರ್ಚಿಸಿದ ಹಾಗೆ ನಮ್ಮ ಹಿಂದಿನ ವಿಡಿಯೋದಲ್ಲಿ 42ನೇ ತಿದ್ದುಪಡಿ, 1976ರ 42ನೇ ತಿದ್ದುಪಡಿ ಮೂಲಕ ಈ ಎರಡು ಪದಗಳನ್ನು ಪ್ರಸ್ತಾವನೆಗೆ ಸೇರಿಸಿದ್ದಾರೆ. ಈ ಪ್ರಶ್ನೆಯನ್ನ PC ಅಂದರೆ ಪೊಲೀಸ್ ಕಾನ್ಸ್ಟೇಬಲ್ 2016ರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿದೆ. ಈಗ ನಾಲ್ಕನೇ ಪ್ರಶ್ನೆ, ಭಾರತವು ಜಾತ್ಯತೀತ ರಾಷ್ಟ್ರವೆಂದು ತಿಳಿಸುವುದು. ಅಂದ್ರೆ ಭಾರತವು ಜಾತ್ಯತೀತ ರಾಷ್ಟ್ರವೆಂದು ಎಲ್ಲಿ ಉಲ್ಲೇಖವಾಗಿದೆ ಸಂವಿಧಾನದಲ್ಲಿ? ಅಂದ್ರೆ ಸಂವಿಧಾನದ ಪ್ರಸ್ತಾವನೆಯಲ್ಲಿ. ಸಂವಿಧಾನದ ಪ್ರಸ್ತಾವನೆಯಲ್ಲಿ ಭಾರತವು ಸಮಾಜವಾದ ಜಾತ್ಯತೀತ ಗಣರಾಜ್ಯ ಅಂತ ನಾವು ಕಾಣ್ಬೋದು. ಸೊ ಇದಕ್ಕೆ ಉತ್ತರ ಸಂವಿಧಾನದ ಪ್ರಸ್ತಾವನೆಯಲ್ಲಿ. ಸಂವಿಧಾನದ ಪ್ರಸ್ತಾವನೆಯಲ್ಲಿ ನಾವು ಜಾತ್ಯತೀತ ರಾಷ್ಟ್ರವಂತ ತಿಳಿಸುತ್ತದೆ. ಈ ಪ್ರಶ್ನೆಯನ್ನ PC 2018 ಅಂದ್ರೆ ಪೊಲೀಸ್ ಕಾನ್ಸ್ಟೇಬಲ್ 2018ರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿದೆ. ಇನ್ನು ಐದನೇ ಪ್ರಶ್ನೆ ನೋಡೋಣ. ಭಾರತೀಯ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಈ ಅಂಶ ಕಾಣುವುದಿಲ್ಲ. ಸೊ ಭಾರತೀಯ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿರ್ತವೆ. ಅದರಲ್ಲಿ ಆರ್ಥಿಕ ಸ್ವಾತಂತ್ರ್ಯ ಅಂದ್ರೆ ಆರ್ಥಿಕ ಸ್ವಾತಂತ್ರ್ಯದ ಯಾವುದೇ ಪದ ಅಥವಾ ವಾಕ್ಯ ಆಗಲಿ ಭಾರತದ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಕಾಣುವುದಿಲ್ಲ. ಇದು ಮೂಲಭೂತ ಹಕ್ಕುಗಳಲ್ಲಿ ಕಾಣ್ತದೆ, ಬಟ್ ಅದನ್ನು ಈಗ ತೆಗೆದುಹಾಕಿದ್ದಾರೆ.
ಭಾರತೀಯ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಈ ಅಂಶ ಮಾತ್ರ ಕಾಣುವುದಿಲ್ಲ. ಸೊ ಈ ಪ್ರಶ್ನೆಯನ್ನ UPSC, Union Public Service Commission 2017ನೇ ಇಸ್ವಿಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿದೆ. ಈಗ ಆರನೇ ಪ್ರಶ್ನೆ, ಭಾರತೀಯ ಸಂವಿಧಾನ ರೂಪಿಸಿದವರ ಅಂತರ್ಯವು ಇದರಲ್ಲಿ ಕಂಡುಬರುವುದು. ಭಾರತೀಯ ಸಂವಿಧಾನವನ್ನು ಯಾರು ರೂಪಿಸಿರ್ತಾರೆ? ಕರಡು ಸಮಿತಿ ಅಧ್ಯಕ್ಷರು, ರಚನಾ ಸಮಿತಿ ಅಧ್ಯಕ್ಷರು, ಇವರ ಅಂತರ್ಯವು ಇದರಲ್ಲಿ ಕಂಡುಬರುವುದು. ಈ ಪ್ರಶ್ನೆಗೆ ಉತ್ತರ ಸಂವಿಧಾನದ ಪ್ರಸ್ತಾವನೆಯಲ್ಲಿ. ಸಂವಿಧಾನದ ಒಂದು ಕೈಗನ್ನಡಿಯಾಗಿದೆ. ಇಡೀ ಸಂವಿಧಾನದ ಕೈಗನ್ನಡಿ ಯಾವುದು ಅಂದ್ರೆ ಸಂವಿಧಾನದ ಪ್ರಸ್ತಾವನೆ. ಇದರಲ್ಲಿ ನಮ್ಮ ಸಂವಿಧಾನವನ್ನು ರಚಿಸಿದವರ ಅಂತರ್ಯ ಅಂದ್ರೆ ಅವರ ಅಂತರಾಳದಲ್ಲಿ ಏನಿತ್ತು ಅನ್ನೋದನ್ನ ನಾವು ಸಂವಿಧಾನದ ಪ್ರಸ್ತಾವನೆಯಲ್ಲಿ ಕಾಣಬಹುದು. ಈ ಪ್ರಶ್ನೆಯನ್ನ UPSCಯ 2017ನೇ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿದೆ. ಸೊ ಈ ಮೂಲಕ ಭಾರತ ಸಂವಿಧಾನದ ಪ್ರಸ್ತಾವನೆಯ ಯಾವ ರೀತಿ ಪ್ರಶ್ನೋತ್ತರಗಳನ್ನ ಕೇಳಿದ್ರು ಅನ್ನೋದನ್ನ ನೋಡಿದ್ದೀವಿ. ಸೊ ಈ ಪ್ರಸ್ತಾವನೆಯ ಸಂಪೂರ್ಣವಾದ ವಿಡಿಯೋ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೇನೆ. ಅದರಿಂದ ಹಿಂದಿನ ವಿಡಿಯೋವನ್ನು ನೋಡಿ ಈ ಪ್ರಶ್ನೋತ್ತರಗಳನ್ನು ನೀವು ಚರ್ಚೆ ಮಾಡ್ಬೋದು. ಸೊ ಆದ್ದರಿಂದ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಟಾಪಿಕ್ ವೈಸ್ ಅಂದರೆ ಪಾಠ ಮತ್ತು ಪ್ರಶ್ನೋತ್ತರಗಳನ್ನು ಚರ್ಚಿಸಲಿದ್ದೇವೆ. ದಯವಿಟ್ಟು ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸೋಣ.